ಚಿಕ್ಕಮಗಳೂರಿನ ಹೇಮಾಂಗಣ ಸಭಾಭವನ ಕುವೆಂಪು ಕಲಾಮಂದಿರದಲ್ಲಿ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವವನ್ನು ಸಮಾಜದ ಎಲ್ಲ ಮುಖಂಡರು ಸೇರಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪುಷ್ಪಾರ್ಚನೆ ನೆರವೇರಿಸಿದ ಶಾಸಕರು ಸವಿತಾ ಮಹರ್ಷಿಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಹಾಗೆ ಕರ್ನಾಟಕ ಸರ್ಕಾರ ಸವಿತಾ ಸಮಾಜ ಅಭಿವೃದ್ಧಿ ಮಂಡಳಿಯ ನಿಗಮವನ್ನು ಕೂಡ ನೇಮಿಸಿ ಸವಿತಾ ಸಮಾಜದವರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಶುಭ ಕಾರ್ಯಗಳಲ್ಲಿ ಅದು ಉಪನಯನ ಇರ್ಬೋದು, ಮದುವೆ, ಆರತಕ್ಷತೆ, ಗೃಹ ಪ್ರವೇಶಗಳಲ್ಲಿ ತಮ್ಮ ಡೋಳು ಮತ್ತು ನಾದಸ್ವರ ವಾದನಗಳನ್ನು ಮೆರಗನ್ನು ನೀಡ್ತದೆ. ಇಂಥ ಸಂದರ್ಭದಲ್ಲಿ ಮಕ್ಕಳು ಕಾರ್ಯಕ್ರಮಗಳು ತಮ್ಮ ಬಂದು ತಮ್ಮ ಮುಂದೆ ಮುಗ್ಧತೆಯಿಂದ ಕಲೆಯನ್ನು ಆನಂದದ ಕೇಳೋದನ್ನು ನಾವು ನೋಡಿದ್ದೀವಿ. ನಿಮ್ಮ ಕಲೆಯನ್ನು ನೋಡಿ ನಂತರ ದಿನಗಳಲ್ಲಿ ಅವರು ಕಲಿತು, ನಿಮ್ಮ ಮನೆ ಮಕ್ಕಳು ಅವರು ಅದನ್ನು ಕಲಿತು ತಮ್ಮ ಮುಂದೆ ನುಡಿಸಿದಾಗ ತಮಗೆ ನಿಮ್ಮ ಮಕ್ಕಳು ನುಡಿಸಿದಷ್ಟೇ ಆನಂದವನ್ನು ಉಂಟು ಮಾಡ್ತದೆ ಅನ್ನೋ ಮಾತನ್ನು ಸಹ ಹೇಳ್ತಾ, ಕಲಿತ ಕಸುಬುಗಳೇನಿದಾವೆ ಅವರವರ ಬದುಕಿಗೆ ಹೊರತು ಶೋಷಣೆಗಲ್ಲ, ಅವುಗಳು ಪೋಷಣೆಯಾಗಬೇಕೆಂಬುದು ಎಲ್ಲರ ಆಶಯವಾಗಿರಬೇಕು ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಸಹ ಏನು ಕರ್ನಾಟಕ ಸವಿತಾ ಸಮಾಜ ಅಭಿವೃದ್ಧಿ ಮಂಡಳಿ ಅನ್ನೋದನ್ನು ನೇಮಕ ಮಾಡಿ ಆ ನಿಗಮವನ್ನು ಸ್ಥಾಪನೆ ಮಾಡಿ ಈ ಜನಾಂಗದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ. ಈ ಒಂದು ನಿಗಮದಿಂದ ದೊರೆಯುವ ಸೌಲಭ್ಯವನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿನೂ ಸಹ ಮಾಡ್ತಾ, ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗುವ ಮಕ್ಕಳಿಗೆ ಸಾಲ ಸೌ ಸೌಲಭ್ಯವನ್ನು ಸಹ ಈ ಒಂದು ನಿಗಮ ಕಲ್ಪಿಸಿದೆ ಅನ್ನೋ ಒಂದು ಮಾತುಗಳನ್ನು ಸಹ ಹೇಳ್ತಾ, ಇದರ ಜೊತೆ ಈ ಚಿಕ್ಕಮಗಳೂರಲ್ಲಿ ಮಾಡಿದರೆ ಹೆಂಗ ಗೊತ್ತಿಲ್ಲ, ಈ ಸವಿತಾ ಸಮಾಜದಲ್ಲಿ ಎಲ್ಲರೂ ಸೇರಿ ಒಂದು ಸಹಕಾರಿ ಬ್ಯಾಂಕ್ ಮಾಡ್ಕೊಬೇಕು ನೀವು. ಸಹಕಾರಿ ಬ್ಯಾಂಕ್ ಆಗಿದೆಯಾ ಮೋನಣ್ಣ? ಆಗಿಲ್ಲ. ಸಹಕಾರಿ ಬ್ಯಾಂಕ್ ಯಾಕೆ ಮಾಡ್ಕೊಬೇಕು ಅಂತ ನಿಮಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಈ ಕಸುಬನ್ನ ಮಾಡ್ತಾ ಇರ್ತಕ್ಕಂಥ ನಾದಸ್ವರ ನುಡಿಸ್ತಾ ಇರ್ಬೋದು ಅಥವಾ ಇನ್ನೂ ಬೇರೆ ಬೇರೆ ವೃತ್ತಿ ಮಾಡ್ತಾ ಇರ್ತಕ್ಕಂಥವ್ರು ಭಾಳ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡು ನಡೆಸ್ತಾ ಇರ್ತಕ್ಕಂಥವ್ರು. ಸಹಕಾರಿ ಸಂಘ ಮಾಡಲಿಲ್ಲ ಅಂದರೆ ಈಗಾಗಲೇ ಕ ಸರ್ಕಾರ ಮೈಕ್ರೋ ಫೈನಾನ್ಸ್ನ ಬಂದ್ ಮಾಡಿದೆ. ಈ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಬೇರೆ ಬೇರೆ ಫೈನಾನ್ಸ್ಗಳಲ್ಲಿ ಹಣ ಪಡ್ಕೊಂಡು ಅವರಿಗೆ ಚಕ್ರ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಕಟ್ಟಬೇಕು. ಅದ್ರ ಬದಲು ಸಹಕಾರಿ ಸಂಘ ಮಾಡಿ ನೀವೇ ಷೇರ್ದಾರ ಆದರೆ, ನೀವೇ ಷೇರ್ದಾರಾಗಿ ಸಹಕಾರಿ ಬ್ಯಾಂಕ್ ಮಾಡಿದರೆ ನಿಮ್ಮ ಬಡ್ಡಿ ಹಣನೂ ನಿಮ್ಮ ಬ್ಯಾಂಕಿಗೆ ಹೋಗ್ತದೆ, ಅದರಲ್ಲಿ ಮತ್ತೆ ನಿಮಗೆ ಡಿವಿಡೆಂಟ್ ಬಂದು ನಿಮಗೆ ವಾಪಸ್ ಬರುತ್ತೆ. ಹಾಗಾಗಿ ಸಹಕಾರಿ ಸಂಘವನ್ನು ಮಾಡೋದಕ್ಕೆ ಒಂದಷ್ಟು ಜನ ನೀವು ಸಮಾಜದ ಮುಖಂಡರು ಮುನ್ನಡೆ ನಿಂತು ಮಾಡಬೇಕು.
Isiri Today, voice of democracy.